ಅಂಚನೆ ಸಂಸರ್ಕದ ಕಾರ್ಯಕ್ರಮ ಎಡ್ಡೆ ಮನ್ಪುಲಕ ಶ್ರೀರಾಮದೇವರು ಮುಖ್ಯ ಪ್ರಾಣದೇವರು ಅಂಚನೆ ಜಾಗೆ ಧರ್ಮ ಸೋಮನಾಥ ದೇವರ ಮಲಯಾಳ ಚಾಮುಂಡಿ ಮಾತೆರ್ಲೆಗ್ ಒಟ್ಟಿಗೆ ಸಹಕಾರ ಕೊರ್ದು ಕಾರ್ಯಕ್ರಮ ಯಶಸ್ವಿ ಮನ್ಪೆರೆ ದೇವರ ಅನುಗ್ರಹ ಪ್ರಾರ್ಥನೆ.
ಸರಿ, ಅವಡ ಅವಡ ದೇವರ ಪ್ರಸನ್ನ ಕಾರಣ ಪ್ರಾರ್ಥನೆ ಎನಿದಿನಕ್ಕೂ ರಾಮ.
ಕಲಿಯುಗ ವರದ ಕಾಲಿನ ಬಳಿ ನಾ ಬಂದೆ, ನಿನ್ನ ಕಾಲಿನ ಬಳಿ ನಾ ಬಂದೆ. ಏಷದಿಂಪಾದವ ನಾ ಕಂಡೆ. ಕಾನನ ವಾಸ ಕಲಿಯುಗ ವರದ, ಕಾನನ ವಾಸ ಕಲಿಯುಗ ವರದ. ನಿರುಪಮ ಭಾಗ್ಯ ನಿರ್ಮಲ ದರ್ಶನ, ನಿರುಪಮ ಭಾಗ್ಯ ನಿರ್ಮಲ ದರ್ಶನ, ಕರುಣಾನಂದ ನಿನ್ನ ನಾಮ ಸಂಕೀರ್ತನ, ಕರುಣಾನಂದ ನಿನ್ನ ನಾಮ ಸಂಕೀರ್ತನ, ಅಸುಲಭ ಪ್ರಾಪಣ್ಯ ನಿನ್ನ ವರದಾನ, ಅಸುಲಭ ಪ್ರಾಪಣ್ಯ ನಿನ್ನ ವರದಾನ, ಅದಕ್ಕಾಗಿ ಅವಲಂಬ ನಿನ್ನ ಸನ್ನಿಧಾನ, ಅದಕ್ಕಾಗಿ ಅವಲಂಬ ನಿನ್ನ ಸನ್ನಿಧಾನ. ಕಾನನ ವಾಸ ಕಲಿಯುಗ ವರದ, ಕಾನನ ವಾಸ ಕಲಿಯುಗ ವರದ. ಓಂಕಾರವಿರಲು ಕಾನನವೆಲ್ಲ, ಓಂಕಾರವಿರಲು ಕಾಣದ ಕಾಲಕ್ಕೆ ನಾಳೆಯು ಬರಲು, ಕಾಣದ ಕಾಲಕ್ಕೆ ನಾಳೆಯು ಬರಲು.
ಕಾನದ ಕಾಲವು ಆಸೆಯ ಮೋಹವು ಮಾಯೆಯು
ಯದುಕುಲವಾರಿಧಿ ಚಂದ್ರಮನ ತಾರಮ್ಮಯ್ಯ, ಯದುಕುಲವಾರಿಧಿ ಚಂದ್ರಮನ ತಾರಮ್ಮಯ್ಯ, ಯದುಕುಲವಾರಿಧಿ ಚಂದ್ರಮನ ತಾರಮ್ಮಯ್ಯ, ಯದುಕುಲವಾರಿಧಿ ಚಂದ್ರಮನ. ಮಾರಜನಕನ ಮೋಹನಾಂಗನ, ಮಾರಜನಕನ ಮೋಹನಾಂಗನ ಸೇರಿ ಸುಖಿಸಲು ಹಾರೈಸ ಬಂದೆವು ತಾರಮ್ಮಯ್ಯ, ಯದುಕುಲವಾರಿಧಿ ಚಂದ್ರಮನ ತಾರಮ್ಮಯ್ಯ, ಯದುಕುಲವಾರಿಧಿ ಚಂದ್ರಮನ. ಇಲ್ಲ ಹಬ್ಬಗಳಂತೆ ಅಲ್ಲಿ ಬೀದಿ ಶೃಂಗಾರವಂತೆ, ಇಲ್ಲ ಹಬ್ಬಗಳಂತೆ ಅಲ್ಲಿ ಬೀದಿ ಶೃಂಗಾರವಂತೆ, ಮಲ್ಲರ ಕಾಳಗ ಹಠಾನೆಯಂತೆ, ಮಲ್ಲರ ಕಾಳಗ ಹಠಾನೆಯಂತೆ, ಉಲ್ಲಾಸನುತ ಅಲ್ಲಿಗೆ ತೆರಳಿದ ತಾರಮ್ಮಯ್ಯ, ಯದುಕುಲವಾರಿಧಿ ಚಂದ್ರಮನ ತಾರಮ್ಮಯ್ಯ, ಯದುಕುಲವಾರಿಧಿ ಚಂದ್ರಮನ. ಮಧುರಾಪುರಿಯಂತೆ ಅಲ್ಲಿ ಮಾವ ಕಂಸನಂತೆ, ಮಧುರಾಪುರಿಯಂತೆ ಅಲ್ಲಿ ಮಾವ ಕಂಸನಂತೆ. ಮದಗಜ ಮದಗಜ ತುರಗ ಸಾಲಿನಲ್ಲಿ, ಮದಗಜ ಮದಗಜ ತುರಗ ಮದನಮೋಹನ ಕೃಷ್ಣ ಮಧುರೆಗೆ ತೆರಳಿದ ತಾರಮ್ಮಯ್ಯ, ಯದುಕುಲವಾರಿಧಿ ಚಂದ್ರಮನ ತಾರಮ್ಮಯ್ಯ, ಯದುಕುಲವಾರಿಧಿ ಚಂದ್ರಮನ. ಅತ್ತೆ ಮಾವನ ಬಿಟ್ಟು ಬಂದೆವು ಹಿತ್ತಾಲ ಬಾಗಿಲಿಂದ, ಅತ್ತೆ ಮಾವನ ಬಿಟ್ಟು ಬಂದೆವು ಹಿತ್ತಾಲ ಬಾಗಿಲಿಂದ. ಭಕ್ತವತ್ಸಲನ ಬಹು ನಂಬಿದ್ದೆವು, ಭಕ್ತವತ್ಸಲನ ಬಹು ನಂಬಿದ್ದೆವು, ಉತ್ಸಾಹವಂತ ಮಾಡಿದ ನಮ್ಮ ತಾರಮ್ಮಯ್ಯ, ಯದುಕುಲವಾರಿಧಿ ಚಂದ್ರಮನ ತಾರಮ್ಮಯ್ಯ, ಯದುಕುಲವಾರಿಧಿ ಚಂದ್ರಮನ. ಶೇಷಗಿರಿಯ ಮೇಲೆ ಹರಿತ ವಾಸವಾಗಿಹನಮ್ಮ, ಶೇಷಗಿರಿಯ ಮೇಲೆ ಹರಿತ ವಾಸವಾಗಿಹನಮ್ಮ. ಸಾವಿರ ನಾಮದ ಒಡೆಯನ ಜನಿಸಿದ, ಸಾವಿರ ನಾಮದ ಒಡೆಯನ ಜನಿಸಿದ ಈಶ ಪುರಂದರ ವಿಠಲರಾಯ ತಾರಮ್ಮಯ್ಯ. ಶಿವಾಯ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ. ಚಂದ್ರಶೇಖರ ಸಲಹು ಎನ್ನುತ್ತ, ಚಂದ್ರಶೇಖರ ಸಲಹು ಎನ್ನುತ್ತ, ವಂದಿಸಿ ಕೂಗಲು ಓಡುತ್ತ ಬರುವ, ವಂದಿಸಿ ಕೂಗಲು ಓಡುತ್ತ ಬರುವ, ಭವಸಾಗರವ ದಾಟಿಸಿ ಕಾಯುವ, ಭವಸಾಗರವ ದಾಟಿಸಿ ಕಾಯುವ, ನುಡಿ ಮನವೇ ಶಿವನಾಮವೇ, ನುಡಿ ಮನವೇ ಶಿವನಾಮವೇ. ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ. ದೇವನ ರೂಪವು ಕಣ್ಣಲ್ಲಿ ತುಂಬಿ, ದೇವನ ರೂಪವು ಕಣ್ಣಲ್ಲಿ ತುಂಬಿ, ಜೀವನವೆಂಬುದು ಚಿನ್ಮಯವಾಗಲಿ, ಜೀವನವೆಂಬುದು ಚಿನ್ಮಯವಾಗಲಿ, ಜನುಮ ಜನುಮದ ಕವನೆಯಬೇಕೆ, ಜನುಮ ಜನುಮದ ಕವನೆಯಬೇಕೆ, ಮರಳಿ ಮರಳಿ ಕಾಯದು.
Kolyaಶ್ರೀ ರಾಮ ಭಜನಾ ಮಂದಿರದ 74ನೇ ವಾರ್ಷಿಕೋತ್ಸವದ ಅಂಗವಾಗಿ ಇಂದು ಬೆಳಿಗ್ಗೆ 6:45ಕ್ಕೆ ಶ್ರೀಮತಿ ಶಶಿಪ್ರಭಾ, ಅದೇ ರೀತಿ ತಾರನಾಥ್ ಗಟ್ಟಿ ಇವರ ಆಶ್ರಯದಲ್ಲಿ ದೀಪ ಬೆಳಗಿಸುವ ಮುಖೇನ 74ನೇ ವಾರ್ಷಿಕೋತ್ಸವವನ್ನು ನಾವು ವಿಜೃಂಭಣೆಯಿಂದ ಜರುಗಿಸಿದ್ದೇವೆ. ಅದೇ ರೀತಿ ಬೆಳಿಗ್ಗೆ 6:45ರಿಂದ ರಾತ್ರಿ 11:30ರವರೆಗೆ ಮಂಗಳಾಚರಣೆ ನಡೆಯಲಿದೆ. ಅದೇ ರೀತಿ ನಾಳೆ ದಿನ 15ನೇ ತಾರೀಕು ನಾಳೆ ದಿನ ಸಂಜೆ ಅಂಗನವಾಡಿ ಪುಟಾಣಿಗಳಿಂದ ನೃತ್ಯ ವೈವಿಧ್ಯಮಯ, ಅದೇ ರೀತಿ ಶ್ರೀರಾಮ ಮಹಿಳಾ ಮಂಡಲದ ವತಿಯಿಂದ ಸಾಂಸ್ಕೃತಿಕ ಕಾರ್ಯಕ್ರಮ, ಅದೇ ರೀತಿ ವಿವಿಧ ಕಾರ್ಯಕ್ರಮವನ್ನು ನಾವು ಆಯೋಜಿಸಿದ್ದೇವೆ. ವಿಶೇಷವಾಗಿ ನಾವು 75ನೇ ವರ್ಷಕ್ಕೆ ಪಾದಾರ್ಪಣೆಯನ್ನು ಮಾಡುತ್ತಿದ್ದೇವೆ. ಈ 75ನೇ ವರ್ಷವನ್ನು ನಾವು ಬಹಳಷ್ಟು ವಿಜೃಂಭಣೆಯಿಂದ ಮಾಡಬೇಕೆಂಬ ನಮ್ಮ ಎಲ್ಲರ ಆಸೆ ಆಕಾಂಕ್ಷೆಗಳಿದೆ. ಇದನ್ನಾಗಿ ಹೊರತಾಗಿ ನಮ್ಮ ಶ್ರೀದೇವ ದೇವರು ಇದಕ್ಕೆಲ್ಲ ಒಳ್ಳೆಯ ರೀತಿಯ ಮಾರ್ಗವನ್ನು ತೋರಿಸಲಿ. ಜೊತೆಗೆ ನಮಗೆ ಬೆಳಗಿನ ಜಾವ ಗಣಹೋಮ ಮುಖೇನ ನಾವು ಪ್ರಾರ್ಥನೆಯನ್ನು ಮಾಡಿದ್ದೇವೆ. ಯಾಕೆಂತೇಳಿದರೆ ಹಲವಾರು ಕಡೆ ಚಂಡಮಾರುತದ ಬಿತ್ತಿ ಇರುವುದರಿಂದ ನಮ್ಮ ಕಾರ್ಯಕ್ರಮಕ್ಕೆ ಮಳೆರಾಯನ ತೊಂದರೆ ಆಗಬಾರದು ಎಂದು ನಾವು ಕೂಡ ಶ್ರೀರಾಮನಲ್ಲಿ ಪ್ರಾರ್ಥನೆ ಮಾಡಿದ್ದೇವೆ. ಎಲ್ರಿಗೂ ಕೂಡ ಆ ಶ್ರೀರಾಮ ದೇವರು ಆಯುರಾರೋಗ್ಯ ಸುಖ ಸಂಪತ್ತನ್ನು ಕೊಟ್ಟು ಇನ್ನಷ್ಟು ನಮ್ಮ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು. ಜೊತೆಗೆ ಈ ದಿನ ನಮಗೆ ಪ್ರತಿ ವರ್ಷ ಕೂಡ ಬ್ರಹ್ಮಶ್ರೀ ನಾರಾಯಣ ಗುರು ಮಂದಿರದಲ್ಲಿ ನಮಗೆ ವೇದಿಕೆಯನ್ನು ತಮಗಾಗಿ ಒಂದು ಉಚಿತವಾಗಿ ನೀಡಿರುತ್ತಾರೆ. ಮಧ್ಯಾಹ್ನದ ಅನ್ನ ಸಂತರ್ಪಣೆ ಕೂಡ ಬ್ರಹ್ಮಶ್ರೀ ನಾರಾಯಣ ಗುರು ಮಂದಿರದಲ್ಲಿ ನಡೆಯಲಿಕ್ಕಿದೆ. ಎಲ್ಲರೂ ಬಂದು ಈ ಒಂದು ರಾಮದೇವರ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಬೇಕೆಂದು ನಾವು ಶ್ರೀರಾಮ ಭಜನಾ ಮಂದಿರ ಹಾಗೂ ಶ್ರೀರಾಮ ಫ್ರೆಂಡ್ ಸರ್ಕಲ್, ಅದೇ ರೀತಿ ಶ್ರೀರಾಮ ಮಹಿಳಾ ಮಂಡಲದ ಪರವಾಗಿ ವಿನಮ್ರವಾಗಿ ವಿನಂತಿಸುತ್ತಿದ್ದೇವೆ.